ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದೊಂದು ಮಿನಿ ಟ್ರ್ಯಾಕ್ಟರ್ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಸೇಲಿಗಿದೆ ಅದು.
ಯಾವ ಕಂಪ್ನಿ ಗಾಡಿ ಇದು?
V S T Shakti sir.
V S ಟಿನಾ?
ಹಾಂ.
ಮಾಡಲ್ ಎಷ್ಟಿದು?
ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು.
ಇಪ್ಪತ್ತೆರಡು ಮಾಡಲು.
ಹಾಂ sir, single owner.
Documents running ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಸಿ ಸಿ ಕಂಡೀಷನ್ ಕೊಡ್ತೀವಿ ಸರ್.
ಎಷ್ಟು ಎಚ್ ಪಿ ಗಾಡಿ ಇದು?
ಮೂವತ್ತೆರಡು.
ಮೂವತ್ತೆರಡು ಎಚ್ ಪಿನಾ?
ಹಾಂ ಸರ್. ಇನ್ಸೂರೆನ್ಸ್ ಇಲ್ಲ ಸರ್, ಇನ್ಸೂರೆನ್ಸ್ ಇನ್ಸೂರೆನ್ಸ್ ಹಾಕ್ಕೋಬೇಕು ಅವರು.
ಟೈರ್ ಕಂಡೀಷನ್? ಹ್ಞೂ ಹ್ಞೂ
ಸಿ ಸಿ ನಾವು ಕೊಡ್ತೀವಿ.
Tyre condition?
Ninety percent ಅದಾವೆ ರೀ.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಇಲ್ಲ ಸರ್, ಸಟ್ಟೆ ಹಾಕಿದ್ದೀನಲ್ಲ, ಎಣ್ಣೆ ಹೊಡೆಯೋದು, ಆಮೇಲೆ ಗೊಬ್ಬರ ಹಾಕೋದು, ಗಾಲಿ.
ಹಾಂ.
ಹ್ಞೂ showroom tyres ninety ninety five percent ಅದಾವೆ ರೀ.
ಹಾಂ ಹಾಂ ಹಾಂ
ಬರೀ ಮುನ್ನೂರು ತಾಸು ರನ್ ಆಗೈತಿ.
ಎಷ್ಟು ಎಚ್ ಪಿ ಎಷ್ಟು ಎಚ್ ಪಿ ಇದೆ ಗಾಡಿ?
ಮೂವತ್ತೆರಡು ಎಚ್ ಪಿ.
ಮೂವತ್ತೆರಡು ಎಚ್ ಪಿ.
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಬರೀ ಮುನ್ನೂರು ತಾಸು ಇದೆ.
ಮುನ್ನೂರು ಗಂಟೆ ಹೊಡಿದೆಯಾ?
ಹೌದು.
ಗಂಟೆಗೆ ಎಷ್ಟು ತಗೊಳುತ್ತೆ ಡೀಸೆಲ್ ಇದು?
ಗಂಟೆಗೆ ಒಂದು ಒಂದೂವರೆಯಿಂದ ಎರಡು ಲೀಟ್ರ್ ತೊಗೊಂತೈತಿ.
ಒಂದೂವರೆಯಿಂದ ಎರಡು ಲೀಟರ್ ತಗೊಳುತ್ತೆ.
ಹೌದು ಸರ್.
ಎರಡು ಸಾವಿರದ ಎಷ್ಟು ಮಾಡಲು?
ಇಪ್ಪತ್ತೆರಡು.
ಟ್ವೆಂಟಿ ಟೂ ಮಾಡಲು.
ಹೌದು ಸರ್, ಹೌದು.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ರಾಯಚೂರು ಡಿಸ್ಟಿಕ್ ಸರ್, ಲಿಂಗಸೂರು ತಾಲೂಕು, ನೀರ್ಲಕೇರಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಐದೂವರೆ ಲಕ್ಷ ಇದೆ.
ಐದೂವರೆ?
ಹ್ಞೂ.
ಎರಡು ಸಾವಿರದ ಇಪ್ಪತ್ತೆರಡಲ್ಲ ಮಾಡಲು?
ಹೌದು ಸರ್, ಇಪ್ಪತ್ತೆರಡು.
ಲೋನ್ ಯಾವುದಿಲ್ಲ?
ಏನು ಸರ್?
ಲೋನ್ ಯಾವುದಿಲ್ಲ ಅಲ್ಲ?
ಇಲ್ಲ ಸರ್, ಇಲ್ಲ, ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಐದು ಲಕ್ಷ, ಐದೂವರೆ ಲಕ್ಷ ಸರ್.
ಐದೂವರೆ ಲಕ್ಷ ಹೇಳ್ತಾ ಇದ್ದೀರಾ?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಐದು ನಲ್ವತ್ತು ಬಂದರೆ ಬಿಡ್ತೇನೆ ರೀ.
ಐದು ನಲ್ವತ್ತು?
ಹ್ಞೂ.
ಐದು ನಲ್ವತ್ತು ಫೈನಲಾ?
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
ಹ್ಞೂ.
Design ಸಣ್ಣದಲ್ಲಿ ಬಾಗುಂది.